ಗೈಸ್, ಸಮಯ ಈಗ ಹನ್ನೆರಡುವರೆ ಆಗಿದೆ. ಧರ್ಮಸ್ಥಳ ರೀಚ್ ಆಗಿದ್ದೀವಿ. ಇಲ್ಲೂ ಮಳೆ ಏನಿಲ್ಲ, ಮೋಡ ಮುಚ್ಕೊಂಡಿದೆ ಅಷ್ಟೇ. ನೋಡ್ಬೋದು, ಅಲ್ಲಿ ಬೆಳ್ತಂಗಡಿ ಎಲ್ಲ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಜನ ಇದ್ದಾರೆ, ನೋಡ್ಬೇಕು. ಇಲ್ಲೂ ಯಾರಿಗಾದ್ರೂ ಫೋನ್ ಮಾಡಿ ಬಿಡಿಸ್ಕೊಂಡು ಬೇಗ ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಜನ ನೋಡಿದ್ರೆ ಗೊತ್ತಾಗುತ್ತೆ ಜನ ಇದ್ದಾರೆ ಅಂತ. ಸೋಮವಾರ ಬೇರೆ ಇವತ್ತು. ಸಿಕ್ಕಾಪಟ್ಟೆ ಜನ ಅವರಲ್ಲಪ್ಪ.
ಆಫ್ ಮಾಡ್ಬಿಡು ಎಸಿ. ಓ, ಕಾರ್ಗಳು ಈ ಮಟ್ಟಕ್ಕೆ ನಿಂತವ.
ಪಾರ್ಕಿಂಗೇ ಇಲ್ಲ ಇಲ್ಲಿ. ಒಳಗೆ ಹೋಗ್ಬಿಟ್ಟು ಹಂಗೆ ಬಂದ್ಬಿಡೋಣ ಗಾಯತ್ರಿಯಿಂದ. ಹ್ಞೂ.
ನೋಡೋಣ, ಫಸ್ಟ್ ಹಿಂಗೆ ಹೋಗ್ಬಿಟ್ಟು ಬಾಯ್.
ಇಲ್ಲ ಬಿಡೋ, ಇಲ್ಲೇ ಗೊತ್ತಾಗಲ್ವಾ?
ಈ ಈ ಮಟ್ಟದ ಜನ ಅವ್ರೆ. ಅಲ್ಲಿ ಬಿಡ್ಬೇಕಲ್ಲ, ಅಲ್ಲಿ ನಿಲ್ಸಕ್ ಬಿಡ್ಲಿಲ್ಲ, ತಿರ್ಗಾ ವಾಪಸ್ ಬರ್ತೀವಿ ಆಚೆಗೆ.
ನೋಡೋಣ ಬಾ. ಇಲ್ಲಿಂದ ಯಾರು ಅಷ್ಟು ನಡ್ಕೊಂಡು ಹೋಗ್ತಾರೆ. ಸಿಕ್ಕಾಪಟ್ಟೆ ಗಾಡಿಗಳವಲ್ಲಪ್ಪ ಇವತ್ತು. ಮೈ ಗಾಡ್, ಸಿಕ್ಕಾಪಟ್ಟೆ ಜನ ಅವರಲ್ಲಪ್ಪ.
ಹೋದ್ ಸತಿಗೆ ನಾಲ್ಕರಷ್ಟು ಅವ್ರೆ.
ಗೈಸ್, ಸಿಕ್ಕಾಪಟ್ಟೆ ಜನ ಇದ್ದಾರೆ. ನೋಡ್ ತೋರಿಸ್ತೀನಿ ಬನ್ನಿ ಕ್ಯೂ.
ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ. ಪರ್ಮಿಷನ್ ಕೊಡ್ತಾರ ಇಲ್ವಾ ಬನ್ನಿ ನೋಡೋಣ. ಬನ್ನಿ ಆಫೀಸ್ಗೆ ಹೋಗಿ ಪರ್ಮಿಷನ್ ಇಸ್ಕೊಂಬರೋಣ. ಸಿಕ್ಕಾಪಟ್ಟೆ ರಶ್ ಅವ್ರೆ. ಸೊ ಪರ್ಮಿಷನ್ ಕೊಟ್ಟಿದ್ದಾರೆ, ಚೀಟಿ ಕೊಟ್ಟಿದ್ದಾರೆ. ಬನ್ನಿ ಈಗ ಹೋಗಿ ದರ್ಶನ ಮಾಡೋಣ. ಸೊ ಗೈಸ್, ಫೈನಲಿ ದರ್ಶನ ಆಯಿತು. ಸೊ ವಿ ಐ ಪಿ ಎಂಟ್ರಿನೇ ಎರಡು ಅವರ್ ತಗೊಂತು. ಒಂಬತ್ತು ಗಂಟೆಗೆ ನಿಂತವರು ನಮ್ಮ ಜೊತೆ ಬಂದವ್ರೆ. ನಾವು ಒಂದು ನಲ್ವತ್ತು ಕೊಳಿಗೆ ಹೋಗಿದ್ದು. ಜನರಲ್ ಕ್ಯೂ ಒಂಬತ್ತು ಗಂಟೆ ಕೂತು ನಿಂತವ್ರಿಗೂ ಮೂರು ಗಂಟೆ ಆಯಿತು ದರ್ಶನ ಆಗೋಷ್ಟೊತ್ತಲ್ಲಿ. ವಿ ಐ ಪಿಗೂ ಎರಡು ಅವರ್ ಆಯಿತು. ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಾರೆ. ಲಾಂಗ್ ವೀಕೆಂಡ್ ಮಾತ್ರ ಬರಲೇಬಾರ್ದು. ಗೈಸ್, ಫೈನಲಿ ಬಿಡ್ತಾ ಇದ್ದೀವಿ. ಯಾಕೆ ಹೇಳ್ತೀರಾ ಕತೆ, ಎಲ್ಲೂ ಬರಬಾರ್ದಪ್ಪ ಬೆಂಗಳೂರು ಬಿಟ್ಟು ಲಾಂಗ್ ವೀಕೆಂಡ್ ಇದ್ದಾಗ. ಬೆಸ್ಟು ಮನೇಲಿ ನೆಮ್ಮದಿಯಾಗಿ ರೆಸ್ಟ್ ಮಾಡೋದು. ಏನು ಜನ ಇರೋ ಬರೋ ಜನ ಎಲ್ಲ ಚಿಕ್ಕಮಗಳೂರು ಸೈಡ್ ಅವರ ಹೋಗಪ್ಪ. ಯಾವ ದೇವಸ್ಥಾನಕ್ಕೆ ಹೋಗಿ ರಶ್ಶು, ಎಲ್ಲೋಗಿ ರಶ್ಶು. ಪಾರ್ಕಿಂಗ್ ಇಲ್ಲ ಧರ್ಮಸ್ಥಳದಲ್ಲಿ, ನೀವು ನಂಬ್ತೀರೋ ಬಿಡ್ತೀರೋ. ಏನು ಇನ್ಫ್ಲೂಯೆನ್ಸ್ ಇದ್ರೂ ವಿ ಐ ಪಿಗೂ ಎರಡು ಅವರ್ ಕ್ಯೂ ಅಂದರೆ ಲೆಕ್ಕ ಹಾಕೊಳ್ಳಿ. ಡೈರೆಕ್ಟ್ ಎಂಟ್ರಿ ಯಾರಿಗೂ ಇಲ್ಲ. ನಾವು ಅಲ್ಲಿ ನೋಡಿದ್ವಲ್ಲ, ಯಾರನ್ನೂ ಬಿಡ್ತಾ ಇಲ್ಲ ಡೈರೆಕ್ಟ್ ಎಂಟ್ರಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ ಒಟ್ಟಿನಲ್ಲಿ. ರಜಾ ಬೇರೆ ಕಂಟಿನ್ಯೂಸ್ ರಜಾ ಇತ್ತಲ್ಲ. ಇನ್ನು ಬೆಂಗಳೂರಿಗೆ ನೆಲಮಂಗ್ಲ ಕತೆ ಏನೋ ಗೊತ್ತಿಲ್ಲ ನಮಗೆ.
ನಾನು ಅದಕ್ಕೆ ಹುಷಾರಾಗಿ ಮನೆಗೆ ಬೆಳಗಿನ ಜಾವ ಆಯ್ತದ ಬರೋದು ಅಂತ ಹೇಳ್ಬಿಟ್ಟಿದ್ದೀನಿ.
ಬೆಳಗಿನ ಜಾವ ಹಾಗೆ ಆಯ್ತದೆ ನಾವು ಮನೆಗೆ ಬರೋದು ಇವತ್ತು. ನೋಡಿ ಕಾರ್ಗಳು ಹೆಂಗೆ ಹಾಕೋರೆ. ಇನ್ನು ಇವಾಗ ಬರ್ತಾವ, ಇವಾಗ ಬರೋರ್ದೆಲ್ಲ ಕತೆ ಅಷ್ಟೇ. ಬೆಳಗ್ಗೆನೆ ದರ್ಶನ ಅವ್ರಿಗೆಲ್ಲ ನನ್ಗೆ ಗೊತ್ತಿರಂಗೆ. ನಾವೇ ಅಷ್ಟು ಇನ್ಫ್ಲೂಯೆನ್ಸ್ ಇದ್ದು ಒಂದು ಚೀಟಿ ತಗೊಂಡು ಹೋದ್ರು ಎರಡು ಅವರ್ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀವಿ. ಅದೂ ನಿಂತ್ಕೊಳಕ್ಕಾಗಲಿ ಹೋಗ್ಬಿಡೋಣ ಅಂತ ಮನ್ಸು ಮಾಡಿದ್ವಿ. ಬೆಸ್ಟ್ ಕೆಲಸ ಏನು ಮಾಡಿದ್ವಿ ಅಂದರೆ ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಟ್ವಿ ಫಸ್ಟು. ನಿಂತ್ಕೊಳಕ್ಕೆ ಸ್ಟ್ರೆಂತ್ ಬೇಕಲ್ಲ. ನೋಡಿ ಇಲ್ಲೆಲ್ಲ ಹಾಕ್ಬಿಟ್ಟವ್ರೆ ಪಾರ್ಕಿಂಗು. ಇಲ್ಲೆಲ್ಲ ಕಾರೇ ನಿಂತ್ಕೊಂತಿರ್ಲಿಲ್ಲ, ಇಲ್ಲೆಲ್ಲ ಪಾರ್ಕಿಂಗ್ ಹಾಕ್ಬಿಟ್ಟವ್ರೆ. ಪಾರ್ಕಿಂಗೇ ಇಲ್ಲ ಕೆಳಗೆ fullu. ನಿನ್ನೆ ಬಂದವ್ರಂತೂ ರೂಮೇ ಇಲ್ವಂತ, ನಲ್ವತ್ತು ಕಿಲೋಮೀಟ್ರ್ ಎಲ್ಲ ದೂರ ಹೋಗಿ ರೂಮ್ ಮಾಡ್ಕೊಂಡು ಬಂದವ್ರೆ. ಸೊ ಲಾಂಗ್ ವೀಕೆಂಡಲ್ಲಿ ಯಪ್ಪ, ಅದು ಫ್ರೀ ಬೇರೆ ಬಸ್ಸು, ಈ ಲೇಡೀಸೇ ಅವರ ದೇವಸ್ಥಾನದಲ್ಲಿ. ಕಷ್ಟ ಕಷ್ಟ. ಫಸ್ಟ್ ಈಗ ಎಲ್ಲನೂ ಒಂದು ಐದು ನಿಮಿಷ ರೆಸ್ಟ್ ಮಾಡಿಬಿಟ್ಟು ಬೆಂಗಳೂರು ಕಡೆ ನಡಿಬೇಕು.
ಅಪ್ ಮಾಡು, ಅಪ್ ಮಾಡು, ಅಪ್ ಮಾಡು.
ಹ್ಞೂ ಸೊ ಗೈಸ್, ಒಂದು ಮಟ್ಕ ಸೋಡಾನೋ ಜೋಳನ ಏನೋ ತಿಂದ್ಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಇಲ್ಲಿಂದ ಬೆಂಗಳೂರು ಕಡೆ ಪಯಣ. ಸೊ ಇಲ್ಲೇ ಗೊತ್ತಾ ಸೋಡಾ ತಿನ್ ಕುಡಿದ್ಬಿಟ್ಟು ಸ್ವಲ್ಪ ಏನೋ ತಿಂದ್ಬಿಟ್ಟು ಹೋಗೋಣ. ಸೊ ಗೈಸ್, ಟೈಮ್ ಈಗ ಏಳು ಮುಕ್ಕಾಲು ಎಂಟು ಗಂಟೆ ಆಗಿದೆ. ಚುಂಚನಗಿರಿ ಟೋಲಲ್ಲಿ ಇದ್ದೀವಿ. ಮನೆಗೋಸ್ಕರ ಒಂದು ಹತ್ತುವರೆ ಆಗುತ್ತೆ. ಈಗ ಸ್ವಲ್ಪ ಇಲ್ಲೇ ಒಂದು ಸ್ವಲ್ಪ ಇಡ್ಲಿ ಬಾತೆಲ್ಲ ತಿಂದು ಒಂದು ಸ್ವಲ್ಪ ಕಾಫಿ ಕುಡ್ದು ಹೊರಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಜನ ಇವೆಲ್ಲೂ ತುಂಬ ಟೋಲ್ಗಳೆಲ್ಲ ಕ್ರೌಡ್ ಇರುತ್ತೆ. ಇವತ್ತು ನೆಲಮಂಗಲದಲ್ಲಿ ಪಕ್ಕ ಸಿಗಾಕೊಂತೀವಿ. ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಮನೆಗೆ ರೀಚ್ ಆಗ್ಬೋದು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಯಾರು ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಟಾಟಾ, ಟೇಕ್ ಕೇರ್, ಬಾಯ್.